ಸುಶೀಲ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಬಿಸಿ ಊಟದ ಅಕ್ಕಿ ಎಲ್ಲವೂ ಎಚ್.ಎಂ. ಷಣ್ಮುಖಪ್ಪ ಶಿಕ್ಷಕರಿಂದ ಗೋಲ್ಮಾಲ್. ಪ್ರಿಯ ವೀಕ್ಷಕರೇ, Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲ್ ನಗರ ಗ್ರಾಮ ಘಟಕದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರಿಸುಮಾರು 850 ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಈ ಶಾಲೆಯಲ್ಲಿ ಪ್ರತಿದಿನ ಶಾಲೆಯ ಮಕ್ಕಳು ಹಾಜರಾಗಿರುತ್ತಾರೆ. ಆದ್ರೆ ಈ ಶಾಲೆಯಲ್ಲಿ ಬಿಸಿ ಊಟಕ್ಕೆ ನಡೆಯೋದೇ ಬೇರೆ. ಅಕ್ಕಿಯ ಚೀಲದಲ್ಲಿ ಎರೆಹುಳುಗಳು ಮತ್ತು ಇತರೆ ಹುಳುಗಳು ಇದ್ರೂ ಕೂಡ ಅದೇ ಅಕ್ಕಿಯನ್ನ ಅಡಿಗೆ ಮಾಡೋರಿಗೆ ಕರೆದು ಅನ್ನ ಮಾಡ್ಲಿಕ್ಕೆ ಕೊಡ್ತಾರೆ. ಅದಾದ ನಂತರ ಪ್ರತಿದಿನ 40ರಿಂದ 50 ಕೆಜಿ ಅನ್ನವನ್ನ ಮಾಡಿದ್ರೆ ಅದಕ್ಕೆ ಸರಿಯಾದ ಸಾಂಬಾರ್ ಇರಬೇಕು. ಆದ್ರೆ ಇದೇ ಶಾಲೆಯಲ್ಲಿ 50 ಕೆಜಿ ಅನ್ನಕ್ಕೆ ಸಾಂಬಾರ್ ಮಾಡುವವರು ಕೇವಲ 2 ಕೆಜಿ ಟೊಮೆಟೊ, 1 ಕೆಜಿ ಆಲೂಗಡ್ಡೆ, ಸೊಪ್ಪು ಅಂತೂ ಕಣ್ಣಿಗೆ ಕಾಣೋದೇ ಇಲ್ಲ. ಎಂತ ಅಡಿಗೆ ಮಾಡಿ ಕೊಟ್ರೆ ಮಕ್ಕಳ ಆರೋಗ್ಯದ ಸಮಸ್ಯೆ ಏನಾಗಬಹುದು? ಮಕ್ಕಳಿಗೆ ಬೇರೆ ಊಟ ತಯಾರಿಸ್ತಾರೆ, ಶಿಕ್ಷಕರಿಗೆ ಬೇರೆ ಊಟ ತಯಾರಿಸಿ ಕೊಡ್ತಾರೆ. ಇಲ್ಲಿನ ಸಾರ್ವಜನಿಕರು ಕೇಳಿದ್ರು ಕೂಡ ಯಾವುದೇ ಮಾಹಿತಿ ಅಥವಾ ಉತ್ತರ ನೀಡೋದಿಲ್ಲ. ಹಾಲಿನ ಪ್ಯಾಕೆಟ್, ಪೌಡರು ಮತ್ತು ಬಾಳೆಹಣ್ಣು ಮತ್ತು ಮೊಟ್ಟೆ ಎಲ್ಲದರಲ್ಲೂ ಗೋಲ್ಮಾಲ್ ನಡೀತಾ ಇದೆ. ಇದು ಸುಶೀಲ್ ನಗರ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಂದ ಧೋಕಾನೋ ಧೋಕಾ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕೆನ್ನುವುದು ನಮ್ಮ ವಾಹಿನಿಯ ಆಶಯವಾಗಿದೆ. ವರದಿ Bavihalli Nandya Nayak, Garuda Bete Kannada news, Sandur.
ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಸರ್ಕಾರಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಗರುಡ ಟಿವಿ ನ್ಯೂಸ್ ವರದಿಗಾರನಾಗಿ ಬಾವಳ್ಳಿ ನಂದ್ಯನಾಯಕ್ ಮಾಡುವ ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ನೀವು ನೋಡ್ತಿರುವಂಥ ದೃಶ್ಯ ಇವತ್ತು ಶಾಲೆಯ ಮಕ್ಕಳಿಗಾಗಿ ಇದು ಏನು ಪ್ರತಿದಿನ ಅನ್ನವನ್ನು ತಯಾರು ಮಾಡಿ ಹಾಕುವಂಥ ಅಕ್ಕಿಯನ್ನು ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇದರಲ್ಲಿ ಹುಳ ಉಪ್ಪಡಿಗಳು ಸುಮಾರು ಪ್ರತಿ ದಿನ ಹುಳ ಉಪ್ಪಡಿ ಇರುವಂಥ ಅಕ್ಕಿಯನ್ನು ಇದನ್ನೇ ಮಕ್ಕಳಿಗೆ ಬಡಿಸಿ ಕೊಡಕತ್ತಾ ಇದ್ದಾರೆ. ನಾನು ಪ್ರತಿದಿನ ಹೇಳಿದರೂ ಯಾವುದೇ ಅಧಿಕಾರಿಗಳು ಆಗಲಿ, ಮಾಸ್ಟರ್ಗಳಾಗಲಿ, ಮುಖ್ಯೋಪಾಧ್ಯಾಯರಾಗಲಿ ಯಾವುದೇ ಇದಕ್ಕೆ ಸ್ಪಂದನೆ ನೀಡ್ತಾ ಇಲ್ಲ. ಇವತ್ತು ನನ್ನ ಕಣ್ಣು ಮುಂದೆನೇ ಇವರು, ನಾನು ಈ ಅಕ್ಕಿಯನ್ನು ನೋಡಿದಾಗ ನನ್ನ ಹೊಟ್ಟೆಯಲ್ಲಿ ಎಷ್ಟು ಸಂಕಟ ಬಂದೈತಂತಂದರೆ ಅಷ್ಟೇ ಸಂಕಟ ಬಂದಿತ್ತು. ಈ ಅಕ್ಕಿಯನ್ನು ಯಾಕೆ ಇಂಥ ಮಕ್ಕಳಿಗೆ ನೀವು ಅನ್ನವನ್ನು ತಯಾರು ಮಾಡಿ ಹಾಕಾಕತ್ತೀರಿ, ದಯವಿಟ್ಟು ಇದನ್ನು ಬಿಟ್ಟು ಬೇರೆ ಅಕ್ಕಿಯನ್ನು ಉಪಯೋಗಿಸಿ ಅಂತ ಕೇಳಿದರೆ ಇದನ್ನು ನಾವು ದನಕರುಗಳಿಗೆ ಹಾಕುವಂಥ ಅಕ್ಕಿ ಅಂತ ಅನ್ನಕತ್ತಾರ. ಅಂದರೆ ಶಾಲೆಯ ಮಕ್ಕಳು ಇಲ್ಲಿ ಸಾರ್ವಜನಿಕರ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಶಾಲೆಯ ಮಕ್ಕಳಿಗೆ ಅಂದರೆ ದನಕರುಗಳಿಗೆ ಎಂಬ ಶಬ್ದವನ್ನು ಬಳಸಿದ್ದಾರೆ. ದಯವಿಟ್ಟು ವೀಕ್ಷಕರೇ, ಇದು ಸುಶೀಲ ನಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಸುಶೀಲ ನಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂಥ ಘಟನೆ. ನಮಸ್ಕಾರ.
ಕಟ್ಕರು.
ಇಲ್ಲ ಬರೋಣ, ಚೆನ್ನಾಗೈತೆ ಅಣ್ಣ, ನೋಡಿ. ವೀಕ್ಷಕರೇ, ನೀವು ನೋಡ್ತಿರುವಂಥ ಇದು ರೇಷನ್ ಕೊಠಡಿ. ಇದು ಸರ್ಕಾರಿ ಶಾಲೆಯ ರೇಷನ್ ಕೊಠಡಿ. ಸುಶೀಲ ನಗರ ಗ್ರಾಮ ಹಿರಿಯ ಪ್ರಾಥಮಿಕ ಶಾಲೆಯ ಸರ್ಕಾರಿ ರೇಷನ್ ಕೊಠಡಿ ಇದು. ನೋಡ್ರಿ, ಇದು ಅಕ್ಕಿ ಚೀಲಗಳು ಲಾಟ್ ಲಾಟ್ ಬಿದ್ದಿದ್ದಾವೆ. ಈ ಲಾಟಿನೊಳಗಡೆ ಇವೆಲ್ಲ ಅಕ್ಕಿ ಚೆನ್ನಾಗೇ ಇದಾವೆ. ನೀವು ನೋಡ್ತಿರುವಂಥ ಅಕ್ಕಿ ಒಳಗಡೆ ಇರುವಂಥ ಅಕ್ಕಿ ಶುದ್ಧವಾಗಿ ಇದೆ, ಅಂದರೆ ಒಳ್ಳೆ ಕ್ಲೀನಾಗಿ ಇದೆ. ಇವರು ಬಡಿಸುವಂಥ ಅಕ್ಕಿ ನಿಮಗೆ ತೋರಿಸಿನಲ್ಲ, ಹುಳ ಉಪಡಿ ಕಡ್ಡಿ ಕಸರು ಅಂಥ ಅಕ್ಕಿಯನ್ನು ಆಸನ ಮಾಡಿ ಮಕ್ಕಳಿಗೆ ಅನ್ನವನ್ನು ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ಅದರಲ್ಲಿ ಸಾಂಬಾರು ಮಾಡುವಂಥ ಸಾಂಬಾರಿನಲ್ಲಿ 1 kg ಅಥವಾ 2 kg tomato,
sir ತಂದ್ರೆ ಭಾಳ.
1 kg ಅಥವಾ 2 kg ಟೊಮಾಟೊವನ್ನು ಹಾಕಿ ಸಾರನ್ನು ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, SDMC ಅಧ್ಯಕ್ಷರಾಗಲಿ, ಮುಖ್ಯೋಪಾಧ್ಯಾಯರಾಗಲಿ ಎಲ್ಲರಿಗೆ ಮಾಹಿತಿ ಇದ್ದರೂ ಯಾವುದೇ ಕ್ರಮ ಕೈ ತೊಗೊಂಡಿಲ್ಲ. ದಯವಿಟ್ಟು ಇದು ಸಂಡೂರು ತಾಲೂಕು BO sir ಅಧಿಕಾರಿಗಾಗಲಿ ಈ ಮಾಹಿತಿ ಹೋಗುವಂಥ ನ್ಯೂಸ್ ಆದಮೇಲೆ ದಯವಿಟ್ಟು ಇವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕಂತೇಳಿ ನಮ್ಮ Garuda TV news ಕಡೆಯಿಂದ ಮನವಿ. ನಮಸ್ತೆ.